Welcome to Ramya travel vlogs. ಈ ವಿಡಿಯೋ ooty travel vlog ಆಗಿರುತ್ತೆ. ನಾವು ಮೈಸೂರಿಂದ ಊಟಿಗೆ ಬಸ್ ಹತ್ತಿದ್ವಿ. ಅಲ್ಲಿಂದ ರೀಚ್ ಆಗೋದಕ್ಕೆ ಊಟಿಗೆ 4 to 5 hours ಬೇಕಾಗುತ್ತೆ. ooty ಎಂಟರ್ ಆಗ್ತಿದ್ದಂಗೆ ಆ ಟೀ ಎಸ್ಟೇಟು ಮತ್ತು ರೋಡ್ಸ್ ಅಪ್ ಆ್ಯಂಡ್ ಡೌನ್ಸು, ಆ ವ್ಯೂ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಿಮ್ಗೆ ಈ ವಿಡಿಯೋದಲ್ಲಿ KSRTC ಬಸ್ಸಿಂದ ooty ರೀಚ್ ಆಗಿ ಅಲ್ಲಿರೋ ಪ್ಲೇಸಸ್ನ, ಮೋಸ್ಟ್ ಆಫ್ the ಪ್ಲೇಸಸ್ನ ಹೇಗೆ ಕವರ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಗೆ ಅಲ್ಲಿ ಹೋಗಿ ರೀಚ್ ಆದಮೇಲೆ ಗೊತ್ತಾಯಿತು, ನಮಗೆ TT ಗಾಡಿ ಸಿಗುತ್ತೆ. ಅಲ್ಲಿ ಟೂರ್ ನಂಬರ್ 1, 2, 3 ಅಂತ ಇರುತ್ತೆ. ಇದು ಇಲ್ಲಿ ನಾವು ಟೂರ್ ನಂಬರ್ 1 ಆಪ್ಟ್ ಮಾಡಿದ್ವಿ. ಯಾಕಂದರೆ ಇಲ್ಲಿ most of the Ooty places cover ಆಗೋದ್ರಿಂದ. ಈ ಟೂರು ಪರ್ ಹೆಡ್ 300 ರುಪೀಸ್ ಆಗುತ್ತೆ. ಈ ಎಲ್ಲ ಪ್ಲೇಸಸ್ ಕವರ್ ಮಾಡಿದ್ರಾ ಇಲ್ವಾ ಅಂತ ನಾನು ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ. ನಾವು ಹೋಗಿದ್ದು ಫಸ್ಟ್ ಪ್ಲೇಸ್ ಬೋಟ್ ಹೌಸ್ ಆಗಿತ್ತು. ನಮಗೆ ಇಲ್ಲಿ 1 ಅವರ್ ಟೈಮ್ ಕೊಟ್ಟಿದ್ರು. ಬೋಟ್ ಹೌಸಲ್ಲಿ ಗೇಮ್ ಕೂಡ ಆಡಿದ್ವಿ. ಪೆಡಲ್ ಬೋಟ್ನ ತಗೊಂಡಿದ್ವಿ. 4 ಮೆಂಬರ್ಸ್ದು ಪೆಡಲ್ ಬೋಟು. ಬೋಟ್ನ ಪೆಡಲ್ ಮಾಡಿಕೊಂಡು ಆ ಕಡೆ ಗ್ರೀನರಿ ವ್ಯೂಸ್ಗೆ ಹೋದಾಗ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇಲ್ಲಿಂದ ನಾವು ಹೋಗಿದ್ದು ನೆಕ್ಸ್ಟ್ ಪ್ಲೇಸೇ ಟೆಲಿಸ್ಕೋಪ್ ವ್ಯೂ ಪಾಯಿಂಟ್ ಆಗಿತ್ತು. ಈ ಟೆಲಿಸ್ಕೋಪ್ ವ್ಯೂ ಪಾಯಿಂಟಿಂದ ವೀಕ್ಷಣೆ ಮಾಡಬೇಕಾದ್ರೆ ನಮಗೆ ನೀಲಗಿರಿಯ ಸುಂದರ ದೃಶ್ಯ ಮತ್ತು ಹಸಿರು ಬೆಟ್ಟಗಳು, ಮೋಡಗಳು ಮತ್ತು ದೂರದಲ್ಲಿರುವ ಕೆಲವು ಹಳ್ಳಿಗಳು ಕಾಣಿಸ್ತಾ ಇತ್ತು. ಇದಂತೂ ನಮ್ಮ ಕಣ್ಣಿಗೆ ಸುಂದರವಾಗಿ ಕಾಣಿಸ್ತಾ ಇತ್ತು. ooty ಒಂದು ಸುಂದರವಾದ ಪರ್ವತ ನಗರ. ಇಲ್ಲಿ ನೀವು ಹಸಿರು ಹುಲ್ಲುಗಾವಲುಗಳು, ಸುಂದರವಾದ ತೋಟಗಳು, ಸ್ಪಷ್ಟವಾದ ನೀರಿನ ಸರೋವರಗಳು ಮತ್ತು ಅದ್ಭುತವಾದ ಪರ್ವತ ದೃಶ್ಯಗಳನ್ನು ಸಹ ಕಾಣ್ಬೋದಾಗಿದೆ. ooty ನೀಲಗಿರಿ ಬೆಟ್ಟಗಳ ರಾಣಿ ಎಂದು ಕರೆಯಲ್ಪಡುತ್ತದೆ. ಇಲ್ಲಿ ನಾನು ಕೂಡ ಟೆಲಿಸ್ಕೋಪಿಂದ ವ್ಯೂ ಮಾಡ್ತಾ ಇದ್ದೀನಿ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಅಂದರೆ ಚಿಕ್ಕ ಪುಟ್ಟ ಹಳ್ಳಿಗಳು ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು ಆ ವ್ಯೂ ಪಾಯಿಂಟಿಂದ. ನೆಕ್ಸ್ಟು ನಾವು ಹೋಗಿದ್ದು ಟೀ ಎಸ್ಟೇಟ್ಗೆ. ಇಲ್ಲಿ ಕೂಡ ನಮಗೆ 30 ಮಿನಿಟ್ಸ್ ಟೈಮ್ ಕೊಟ್ಟಿದ್ದರು. ಈ ಥರ ಕಾಸ್ಟ್ಯೂಮ್ ಹಾಕ್ಕೊಂಡು ಫೋಟೋ ತೆಗೆಸ್ಕೋಬೋದಾಗಿತ್ತು. ಕ್ಯಾಮ್ರಾದಲ್ಲಿ ಫೋಟೋ ತೆಗ್ಕೊಟ್ಟು ಅದನ್ನು ಪ್ರಿಂಟ್ ಮಾಡಿ ಕೊಡ್ತಾರೆ. ಇದಕ್ಕೆ 200 ರುಪೀಸ್ ಆಗುತ್ತೆ ವಿತ್ ಕಾಸ್ಟ್ಯೂಮ್ಗೆ. ನೆಕ್ಸ್ಟು ನಾವಿಲ್ಲಿಂದ ಹೋಗಿದ್ದು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ಗೆ. ಇದೇನು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ ಇದೆಯಲ್ಲ, ಇದು ಸಮುದ್ರ ಮಟ್ಟದಿಂದ 1550 ಮೀಟರ್ ಎತ್ತರದಲ್ಲಿದೆ. ಇದು ಕೂನೂರು ಪ್ರವಾಸಿ ಸ್ಥಳಗಳಲ್ಲಿ ಹೆಚ್ಚು ಭೇಟಿ ನೀಡುವ ಸ್ಥಳಗಳಲ್ಲಿ ಒಂದಾಗಿದೆ. ಏನಕ್ಕೆ ಇದನ್ನು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ ಅಂತಾರೆ ಅಂದರೆ, ಈ ಶಿಖರದ ತುದಿ ಏನಿದೆ ಅದು ಡಾಲ್ಫಿನ್ ನೋಸ್ನ ಥರ ಇರೋದ್ರಿಂದ ಈ ಶಿಖರಕ್ಕೆ ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ ಅಂತ ಹೆಸರು ಬಂದಿರೋದು. ನಾವು ನೆಕ್ಸ್ಟ್ ಹೋಗಿದ್ದ ಪ್ಲೇಸೇ ದೊಡ್ಡ ಬೆಟ್ಟ ಪೀಕ್. ಇಲ್ಲಿ ನೀವು ನೋಡ್ಬೋದು ಎಷ್ಟು ದಟ್ಟವಾದ ಅರಣ್ಯ ಇದೆ ಅಂತ ಹೇಳ್ಬಿಟ್ಟು. ಮೇಲಿಂದ ಕೂಡ ಇಲ್ಲಿ ಒಂದು ಮನೆ ಇದೆ, ಅಲ್ಲಿಂದ ಕೂಡ ವೀಕ್ಷಣೆ ಮಾಡ್ಬೋದು. ಈ ದೊಡ್ಡ ಬೆಟ್ಟ ಪರ್ವತ ಆದಮೇಲೆ ನಮಗೆ ಊಟಕ್ಕೆ ಟೈಮ್ ಕೊಟ್ಟಿದ್ದರು. ಇಲ್ಲಿ ನಮಗೆ ಊಟಕ್ಕೆ 1 ಅವರ್ ಟೈಮ್ ಕೊಟ್ಟಿದ್ದರು. ಊಟ ಎಲ್ಲ ಆದಮೇಲೆ ನಮಗೆ ನೆಕ್ಸ್ಟ್ ಪ್ಲೇಸ್ ಕರ್ಕೊಂಡು ಹೋಗಿದ್ದು ಅವರು ಊಟಿಯ ಟೀ ಫ್ಯಾಕ್ಟ್ರಿಗೆ. ಇಲ್ಲಿ ಫೋನ್ಪೇ ಮಾತ್ರ ತೊಗೊಳ್ತಾರೆ, ಕ್ಯಾಶ್ ತೊಗೊಳ್ಳಲ್ಲ. ಪರ್ ಹೆಡ್ 10 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವಲ್ಲಿ ಹೋದಾಗ ಪ್ರೋಸೆಸಿಂಗ್ ನಡೀತಿತ್ತು, ಹೇಗೆ ಟೀ ಎಸ್ಟೇಟಲ್ಲಿರೋ ಟೀ ಲೀವ್ಸಿಂದ ಟೀ ಪೌಡರ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಲಾಸ್ಟಲ್ಲಿ ನಮಗೆ ಒಂದು ಕಾಂಪ್ಲಿಮೆಂಟ್ರಿಯಾಗಿ ಫ್ರೀ ಟೀ ಕೂಡ ಕೊಟ್ಟರು. ಅದನ್ನು ಕುಟ್ಕೊಂಡು ನಾವು ನೆಕ್ಸ್ಟ್ ಅಲ್ಲೇ ಇದ್ದಂತಹ ಚಾಕ್ಲೇಟ್ಸ್ ಬೈ ಮಾಡೋದಕ್ಕೆ ಕೂಡ ಟೈಮ್ ಕೊಟ್ಟಿದ್ದರು. ಹಾಗೆ ಟೀ ಪೌಡರ್ಸ್ದೆಲ್ಲ ಬೈ ಮಾಡೋದಕ್ಕೂ ಕೂಡ ಅಲ್ಲೇ ನಮಗೆ ಟೈಮ್ ಕೊಟ್ಟಿದ್ದರು.
ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ ಎಲ್ಲ ಪ್ಲೇಸಸ್ ಕವರ್ ಮಾಡಿದ್ರಾ ಇಲ್ವಾ ಅಂತ ಹೇಳೋದಕ್ಕೆ ಇಷ್ಟು ಪ್ಲೇಸಸ್ ಕವರ್ ಮಾಡಿ ಕೊಟ್ಟಿದ್ರು. ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗೇನು ಇದೇನು ವೇಸ್ಟ್ ಅನಿಸಿಲ್ಲ. ಪರ್ ಹೆಡ್ 300 ರುಪೀಸ್ ಕೊಟ್ಟು ನೀವು ಆರಾಮಾಗಿ ooty ಪ್ಲೇಸಸ್ನ ವಿಸಿಟ್ ಮಾಡ್ಬೋದು ಅಂತ ಅನ್ನಿಸ್ತು. ನಾವೇ ಅಲ್ಲೋಗಿ ಒಂದೊಂದು ಪ್ಲೇಸ್ಗೂ ವೆಹಿಕಲ್ ಮಾಡ್ತೀವಿ ಅಂದರೆ ತುಂಬ ಜಾಸ್ತಿ ಅಮೌಂಟ್ ಆಗುತ್ತೆ. ಸೊ ಇದು ನನಗೆ ಬೆಸ್ಟ್ ಅನ್ನಿಸ್ತು, ಇದೇನು ನನಗೆ ವೇಸ್ಟ್ ಅನಿಸಿಲ್ಲ. ಇದ್ರ ಜೊತೆಗೆ ನಮಗೆ ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲೂ ಕೂಡ ನಿಲ್ಲಿಸಿದ್ರು. ಅಲ್ಲಿ ಕೂಡ ನಮಗೆ ಚಾಕ್ಲೇಟ್ ಬೈ ಮಾಡೋದಕ್ಕೆ ಟೈಮ್ ಕೊಟ್ಟಿದ್ದರು. ಅದ್ರ ಜೊತೆಗೆ ನೀಲಗಿರಿ ಆಯಿಲ್ ಮತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಆಯಿಲ್ ಕೂಡ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಕೂಡ ತೋರಿಸ್ಕೊಟ್ರು. ಅದಾದಮೇಲೆ ನಾವು ಇಲ್ಲಿಂದ ಹೊರಡಬೇಕಾದ್ರೆ ಸೂರ್ಯ ಮುಳುಗ್ತಾ ಇತ್ತು. ಇದಾಗಿತ್ತು ನಮ್ಮದು ಡೇ 1. ಇದು ಡೇ 2. ಡೇ 2ನಲ್ಲಿ ನಾವು ಫಸ್ಟ್ ಹೋಗಿದ್ದೆ ಪೈನ್ ಫಾರೆಸ್ಟು. ನಿಮಗೆ ಊಟಿಯಿಂದ ಡೈರೆಕ್ಟಾಗಿ ಬಸ್ ಸಿಗುತ್ತೆ ಪೈನ್ ಫಾರೆಸ್ಟ್ಗೆ. ಅರೌಂಡ್ 30 ರುಪೀಸ್ ತೊಗೋತಾರೆ ಪರ್ ಹೆಡ್ಡು. ಇಲ್ಲಿ ಒಂದೇ ಉಸಿರಂತೆ ಸಾಂಗ್ ಶೂಟಿಂಗ್ ಆಗಿರೋದು. ಈ ಸಾಂಗಲ್ಲಿ ಲಾಸ್ಟಿಗೆ ಲೇಕ್ ಹತ್ರ ಬಂದು ಸಾಂಗ್ನ ಎಂಡ್ ಮಾಡ್ತಾರಲ್ಲ, ಅದಿದೇ ಪ್ಲೇಸು. ತುಂಬ ಉದ್ದನೆಯಾದ ಮರಗಳಿಲ್ಲಿರೋದು. ನಾವು ಡೇ 2ಗೆ ಯಾವುದೇ TT book ಮಾಡಿರಲಿಲ್ಲ, ನಾವೇ ಬಸ್ಸಲ್ಲಿ travel ಮಾಡಿದ್ದು ಈ ಪ್ಲೇಸಸ್ಗೆ. ನೆಕ್ಸ್ಟ್ ನಾವು ಬಂದಿದ್ದು ವೆನ್ಲಾಕ್ ಡೌನ್ಸ್ ಅಥವಾ ಶೂಟಿಂಗ್ ಸ್ಪಾಟ್ ಅಂತ ಕೂಡ ಕರೀತಾರೆ. ಇಲ್ಲಿ ನಾವು ತುಂಬ ಹಸಿವಾಗಿ ಬಂದಿದ್ವಿ. ಅಲ್ಲೇ ನಮಗೆ ಮ್ಯಾಗಿ ಸಿಕ್ತು, ಸೊ ಅದನ್ನೇ ತಿನ್ಕೊಂಡ್ವಿ. ಮೇಲೋಗಿ ನೋಡಿದಾಗ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇನ್ನೊಂದು ಕಡೆ ಬಲೂನ್ಸ್ ಎಲ್ಲ ಇಟ್ಕೊಂಡು ರೀಲ್ಸ್ ಎಲ್ಲ ಮಾಡ್ತಾಯಿದ್ರು, ಅದು ಕೂಡ ಚೆನ್ನಾಗಿತ್ತು. ಹಿಂದೆ ಏನು ಪೈನ್ ಫಾರೆಸ್ಟ್ ನೋಡಿದ್ವಿ ಅದರದ್ದು ರೂಟಲ್ಲೇ ಈ ವೆನ್ಲಾಕ್ ಡೌನ್ ಕೂಡ ಬರೋದು. ಬಸ್ಸಲ್ಲೇ ಬರ್ಬೋದು ಇಲ್ಲಿಗೂ ಕೂಡ. ಇಲ್ಲಿ ಕೆಳಗಡೆ ಬಂದಮೇಲೆ ಈ ಕುದುರೆ ಮೇಲೆ ಕೂತ್ಕೊಳ್ಳೋದಕ್ಕೆ 50 ರುಪೀಸ್ ಚಾರ್ಜ್ ಮಾಡಿದರು. ಕೂತ್ಕೊಂಡು ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡ್ಕೊಂಡು, ವೀಡಿಯೋ ಕ್ಲಿಕ್ ಮಾಡ್ಕೊಂಡು ಅಲ್ಲಿಂದ ನಾವು ಡೈರೆಕ್ಟ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಮುರುಗನ್ ಟೆಂಪಲ್. ನಾವು ಹೋದಾಗ ಆ ಮುರುಗನ್ ಸ್ವಾಮಿಗೆ ಏನಿದೆ ಅದು ಪೇಂಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಮುಚ್ಚಿಬಿಟ್ಟಿದ್ರು. ಸೊ ನೀವೇನಾದರೂ ಊಟಿಗೆ ಹೋದಾಗ ಇದು must visit place, so visit ಮಾಡಿ. ನೆಕ್ಸ್ಟ್ ನಾವು ಹೋಗಿದ್ದು karnataka ಸಿರಿ ಹಾರ್ಟಿಕಲ್ಚರ್ ಗಾರ್ಡನ್ಗೆ. ಇಲ್ಲಿ ಕೂಡ ತುಂಬ ಚೆನ್ನಾಗಿತ್ತು, ಗಾರ್ಡನು ಇತ್ತು ಮತ್ತು ನಮಗೆ ರೋಸ್ ಗಾರ್ಡನ್ ಕೂಡ ಇತ್ತು. ಇಲ್ಲಿ ನಮಗೆ ಫೋಟೋಸ್ ತಗೊಳ್ಳೋದಕ್ಕೆ ತುಂಬ ಚೆನ್ನಾಗಿತ್ತು, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದಾಗಿತ್ತು ನನ್ನ ಊಟಿಯ vlog, day 1 and day 2. ನಾವು ಮುರುಗನ್ ಟೆಂಪಲ್ಗೆ ಮತ್ತು ಈ karnataka ಸಿರಿ ಹಾರ್ಟಿಕಲ್ಚರ್ ಗಾರ್ಡನ್ಗೆ ಮಾತ್ರ ಆಟೋ ಬುಕ್ ಮಾಡ್ಕೊಂಡಿದ್ವಿ. ಇಲ್ಲಿಗೆ ಬಸ್ ಇರಲಿಲ್ಲ.
Thank you for watching guys. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ಥರ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.